ಹಲೋ ಹಾಯ್ ನಮಸ್ಕಾರ. ಇವತ್ತು ನಾವು ನೋಡಕ್ಕೆ ಬಂದಿದ್ದೀವಿ ಬೆಂಗಳೂರು ಏರ್ಪೋರ್ಟ. ಭಾಳ ಜನಕ್ಕೆ ನೋಡ್ಬೇಕು ಅನ್ನೋದು ಭಾಳ ಆಸೆ ಇರ್ತೈತಿ. ಹಿಂಗಾಗಿ ನಾವು ಫಸ್ಟ್ ಟೈಮ್ ಬೈಕ್ ತೊಗೊಂಡು ನಾವು ಬಂದಿದ್ದೀವಿ. ಹೆಂಗೆ ಹೆಂಗೈತಿ ನೋಡ್ಲಿಕ್ಕೆ ಬಿಡ್ತಾರೆ ಇಲ್ಲ ಬೈಕ್ ತಂದು ಹೋದ್ರೆ ಹೆಂಗೆ ಕೇಳೋದು ನೋಡೋಣ ಬರ್ರಿ. ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀವಿ. ಯಾರು ಕೂಡ ಬೈಕ್ ತೊಗೊಂಡು ಹೋಗ್ಯಾರ ಮಾಡ್ಯಾರ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾವು ಕೇಳ್ಪಟ್ಟಿದ್ದೀವಿ ಬೈಕ್ ತೊಗೊಂಡು ಬಿಡಲ್ಲ ತಂದಾರ ಜ ಸಾಕಷ್ಟು ಜನ. ಅದಕ್ಕಾಗಿ ನಾನು ಬೈಕ್ ತೊಗೊಂಡು ಹೊಂಟಿದ್ದೀನಿ. ಬರ್ರಿ, ನಿಮ್ಗೆ ನೋಡ್ಬೇಕಂದ್ರೆ ಇಂಟ್ರೆಸ್ಟ್ ಇದ್ರೆ ಯಾವ ಥರ ಅಲ್ಲಿ ನೋಡ್ಬೋದು ಅನ್ನೋದು ತೋರಿಸ್ತೀನಿ. ಭಾಳ ಕಷ್ಟಪಟ್ಟೆ ವಿಡಿಯೋದಲ್ಲಿ ಹೆಂಗೆ ಹೆಂಗೆ ಮಾಡೀನಿ ಪೂರ್ತಿ ವಿಡಿಯೋ ನೋಡ್ರಿ ಗೊತ್ತಾಗುತ್ತೆ. ಬರ್ರಿ ನೋಡೋಣ, ಮುಂದಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟಿಂಗಲ್ಲಿ ಸಿಗುತ್ತೆ ನಮ್ಗೆ ಕೆಂಪೇಗೌಡರ ಸ್ಟ್ಯಾಚು ಸಿಗುತ್ತೆ ನೋಡ್ಬೋದು. ಫುಲ್ಲು ದೊಡ್ಡದೈತಿ ಇದು. ಕ್ಯಾಮ್ ಗೋಪುರದ ಒಂಚೂರು ಚಿಕ್ಕದು ಕಾಣತೈತಿ.
एयरपोर्ट देखने के लिए जा रहा था, एयरपोर्ट देखने के लिए।
एयरपोर्ट तो यही है।
ए बाहर देखता ना फ्लाइट
वो बोल दिया अंदर जाके पार्किंग करो करके बोल दिया, किधर पार्किंग करना
हाँ
पार्किंग इधर नहीं है एयरपोर्ट में।
ए सर बोल दिया
वही बोल दिया। तो
उनको नहीं पता है ना, हम लोग का कार्ड है ना, हम लोग पता है। पार्किंग इधर नहीं है।
नहीं भाई, थ्री थ्री नंबर बोल दिया। ए बस के रखता ना।
हाँ, थ्री में जाइए, यहाँ से सीधे जाइए, सेकेंड ब्रिज ओवर ब्रिज है, वहाँ से आएगा।
हाँ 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 ऐसा Okay sir.
इधर से जाना, इधर से जाना
तो सीधे सीधे पार्किंग थ्री दिख रहा है ना उधर,
तो जाके
हाँ हाँ थ्री ने बोला सर।
पी थ्री दिख रहा है ना।
ठीक है।
ಏರ್ಪೋರ್ಟಲ್ಲಿ ಫಸ್ಟ್ ಟೈಮ್ ಬಂದುಬಿಟ್ಟಿದ್ದೀವಿ. ಏನೂ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಜನ ನಿಂದಿರ್ತಾರೆ, ಎಲ್ಲಿ ನೋಡ್ಬೇಕು ಏರೋಪ್ಲೇನ್ ಅನ್ನೋದೇ ಗೊತ್ತಾಗ್ತಿಲ್ಲ, ಏನೂ ಗೊತ್ತಾಗ್ತಿಲ್ಲ. ಅದಕ್ಕಾಗಿ ಪಾರ್ಕಿಂಗ್ ಸುದ್ದಕ್ಕೆ ಗೊತ್ತಾಗಲಿಲ್ಲ. ನನ್ನ ಫ್ರೆಂಡು ಅಲ್ಲೇ ಏರ್ಪೋರ್ಟಲ್ಲಿ ಟ್ಯಾಕ್ಸಿ ಓಡಿಸ್ತವ್ರೆ. ಅದಕ್ಕಾಗಿ ನಾವು ಅವ್ನಿಗೆ ಕಾಲ್ ಮಾಡಿದೆ, ಮುಂದೆ ಬಾರಪ್ಪ ಹಿಂಗೆ ಬಂದು ಏರ್ಪೋರ್ಟ್ ನೋಡೋಕೆ ಬಂದಿದ್ದೀವಿ ಅಂತ ಅಂದಾಗ ಅವ್ನು ನಿಂತು ಅಲ್ಲೇ ನಿಂತು ಬರ್ತೀನಿ ಅಂದಾಗ ಮತ್ತೆ ಹೋಗಿ ಮುಂದೆ ಪೂರ್ತಿ ಎಕ್ಸಿಟಲ್ಲಿ ಹೋಗಿ ಅವನಿಗೆ ಮತ್ತೆ ಕಾಲ್ ಮಾಡಿದೆ, ಬಂದು ಬರ್ತೀನಿ ಅಂತ. ಅಲ್ಲೇ ನಿಂತು ಸ್ಟಾರ್ಟ್ ಆಗುತ್ತೆ ನೋಡಿ ವಿಡಿಯೋ.
ಯಾಕೆ ಮಂಜುಣ ಪಿಕಪ್ ಮಾಡ್ಸಕ
ಇವರೇ ನೋಡ್ರಿ ನಮ್ಮ ಫ್ರೆಂಡ. ಇವರೇ ನಮ್ಗೆ ಹಿಂಗೆ ಈ ಥರ ತೋರಿಸ್ಬೇಕು, ಇಲ್ಲಿ ಇಲ್ಲಿ ತಿರುಗಾಡ್ಬೇಕಂದ್ರು. ಆವಾಗ ನಮ್ಗೆ ಗೊತ್ತಾಯಿತು ಪೂರ್ತಿ. ಅವರೇ ನಮ್ಗೆ ಏರ್ಪೋರ್ಟ್ ಎಲ್ಲ ತಿರುಗಾಡ್ಸಿದ್ರು. ನಮ್ಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಅವರೇ ಒಂಚೂರು ಹೇಳ್ತಾರೆ, ಪೂರ್ತಿ ಕೇಳ್ರಿ.
ಹಾಂ ಇನ್ನ ನಂದಿಂದು ಇಲ್ಲ ಸರ್ ನಿನ್ನೆ.
ಇದು ಟರ್ಮಿನಲ್ ಒನ್ ಇದು. ಅದು ಕಾಸಿಲ್ಲ, ಟರ್ಮಿನಲ್ ಟೂನೇ ಸಖತ್ತಾಗ್ಯದ.
ಹ್ಞೂ.
ಏ ಅದ್ರ ಅದ್ರ ಮುಂದೆ ಹಾರ್ತಾರಣ ತೆಗಿಬನ ಅದ್ರ ಮುಂದೆ.
ಅಲ್ಲಿ.
ಬೆಂಗಳೂರದಾಗ ಏರ್ಪೋರ್ಟಿಗೆ ಬಂದ್ರೆ ಪ್ರತಿಯೊಬ್ಬರು ಒಂದು ಫೋಟೋ ತೆಗಿತಾರ, ಸ್ಟೇಟಸ್ ಸ್ಟೇಟಸ್ ಹಾಕ್ತಾರ. ಅದು ಎಲ್ಲಿಪ್ಪ ಅಂದ್ರೆ ನೋಡ್ರಿ, ಈಗ ಈ ಜಾಗ ಇದೆ ನೋಡ್ರಿ. ಪ್ರತಿಯೊಬ್ಬರು ಬರ್ತಾರ, ಇಲ್ಲಿ ಫೋಟೋ ತೆಗಿತಾರ. ಯಾಕಂದ್ರೆ ಏರ್ಪೋರ್ಟ್ ಬಂದಿದ್ದ ಜಾಗ ಫಿಕ್ಸ್. ಯಾಕಂದ್ರೆ ಇಲ್ಲಿ ಅಷ್ಟು ಚೆನ್ನಾಗೈತಿ ವ್ಯೂ ನೋಡ್ಲಿಕ್ಕೆ. ನಾವು ಒಂದೆರಡು ಫೋಟೋ ತಗೊಂಡೆವು. ಮತ್ತು ನಮಗೆ ಮೇನ್ ಬೇಕಾಗಿದ್ದು ಫ್ಲೈಟ್. ಅದು ಎಲ್ಲೈತಿ ನಾವು ನೋಡ್ಬೇಕಾಗಿತ್ತು. ನಾವು ಜೀವನದಾಗ ಫಸ್ಟ್ ಟೈಮ್ ನೋಡ್ಲತ್ತೀನಿ. ನೀವು ಯಾರು ನೋಡ್ಬೇಕಾದ್ರೆ ಫ್ಲೈಟ್ದಾಗ ಒಂದು ಮೂರು ಸಾವಿರ ರೂಪಾಯಿ ಐತಿ. ಗುಲ್ಬರ್ಗ ಇಲ್ಲಿಂದ ಬೆಂಗಳೂರಿಂದ ಯಾರಾದರೂ ನಮ್ಮ ಕಡೆಯವ್ರು ಗುಲ್ಬರ್ಗ ಹೋಗೋರು ಹೋಗ್ಬೋದು ಆರಾಮಾಗಿ. ಮೂರು ಸಾವಿರ ರೂಪಾಯಿ ಕೊಟ್ಟಿಗೆ ಹೋಗ್ಬೋದು ನೋಡ್ರಿ. ಯಾರಾದ್ರು ಹೋದ್ರೆ ಹೋತಿರ್ ಹೋರಿ. ಬರೀ ಫ್ಲೈಟ್ ನೋಡಮ್ಮ ಹೆಂಗೆ ಹೆಂಗೆ ಐತಿ ಮುಂದೆ.
ಅಲ್ಲಿ
ಇಲ್ಲಿ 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 ಎಲ್ಲ ಫ್ಲೈಟ್ ಹಾರೋದೆಲ್ಲ ಕಾಣ್ತದ ಅಲ್ಲಿ ಮೂಲ್ಯಾಗ.
ಇಲ್ಲಿ ತಗ್ಸಂಗಿಲ್ಲ ಏನಂದಿ?
ಬರ್ತಾರೆ ಇವಾಗ, ಬರ್ತಾರ ಗೊತ್ತು ಏನು ಎರಡು ಮಿನಿಟ್ ಏನೋ ಅನ್ನಲ್ಲ.
ಅಲ್ಲೇ ಮಾಡ್ತಾನ ಮಗ.
ಕಿಲ್ಲಿ ಹೋದಲು ಕಿಲ್ಲಿ ಹೊಂಟದ ಗೌಡ.
ಈಗ ಅಲ್ಲಿ ಹೊಂಟ ನೋಡಿ ಈಗ.
ಆಲ್ಮೋಸ್ಟ್ ಒಂದಿತ್ತು ನೋಡಮ್ಮ. ಈ ನೋಡಮ್ಮ.
ಕಡೆಗೂ ಜೀವನದಾಗ ಫಸ್ಟ್ ಟೈಮ್ ಲೈವ್ ಆಗಿ ನೋಡ್ಲಕತ್ತೀನಿ, ಅದು ದೂರಿಂದ. ಅದೇನು ಅದ್ರೊಳಗೆ ನಮ್ಗೆ ಕುಂದ್ರದ ಹಣೆ ಬರ ಆಗಲ್ಲ. ಯಾಕಪ್ಪ ಅಂದ್ರೆ ನಮ್ಮಂಥವ್ರು ಬಡವ್ರ ಕತೆ ಎಷ್ಟೇ ಐತಿ. ಏನಂದ್ರೆ ನೋಡ್ಬೋದು ನೀವು, ಫ್ಲೈಟ್ದಾಗ ಕುಂದಿರ್ಬೇಕಾದ್ರೆ ಭಾಳ ಏನಿಲ್ಲ, ಒಂದು ಮೂರು ಸಾವಿರ ಐತಿ. ಅದು ಕುಂದಿರ್ಬೇಕಾದ್ರೆ ಸ್ವಲ್ಪ ಒಂಚೂರು ಕಷ್ಟ ಐತಿ. ಬಸ್ಸಿಗೆ ಹೋದ್ರೆ ಆರುನೂರು ರೂಪಾಯಿ ಐತಿ. ಒಂದು ಟ್ರೈನಿಗೆ ಹೋದ್ರೆ ಐನೂರು ನಾಲ್ ಎರಡು ನೂರ ಐವತ್ತು ಐತಿ ನಮ್ಮ ಊರಿಗೆ ಹೋಗ್ಬೇಕಾದ್ರೆ. ಹಿಂಗಾಗಿ ನಾವು ಮೂರು ಸಾವಿರ ಕೊಟ್ಟು ಹೋಗೋದಷ್ಟು ತಾಕತ್ತಿಲ್ಲ. ಒಂದಿಲ್ಲ ಒಂದು ಸರಿ ಹೋಗೋಣ, ನಾವು ಪ್ರಯತ್ನ ಮಾಡೋಣ ಅಂತ ಅನ್ಕೊಂಡು ಜೀವನದಾಗ ಒಂದು ಸರಿ ಕುಂದ್ರೋಣ. ಫ್ಲೈಟ್ ನೋಡ್ಬೋದು ನೀವು, ಎಲ್ಲ ಕಣ್ಣು ಮುಂದೆ ಕಾಣತೈತಿ. ಹಂಗೆ ಒಂದಿಲ್ಲ ಒಂದು ಸರಿ ಕುಂದ್ರೋ ಕನಸು ಐತಿ. ನೋಡ್ಲಿಕ್ಕೆ ಅಲ್ಲಿಂದ ಬಂದೀವಿ ಅಂದ್ರೆ ವಿಚಾರ ಮಾಡೋಕ್ರಿ ನೀವು ಎಷ್ಟು ಹುಚ್ಚೈತಿ ಅನ್ನೋದು. ಮುಂದೆ ನನಗೆ ಏನಾದರೂ ವಿಶೇಷ ವಿಡಿಯೋಗಳು ಮಾಡ್ತೀನಿ, ಹಿಂಗೆ ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋ ಏನಾದರೂ ನಿಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ, ಆ ವಿಡಿಯೋ ಮಾಡೋಕೆ ಇದು ಮಾಡ್ತೀನಿ. ಧನ್ಯವಾದಗಳು.